ನೋಡಿ, ಘಾಟಿ ಜಾತ್ರೆ ಮಾಡ್ತಾ ಇದ್ದೀವಿ. ಇವತ್ತು ಗೌರ್ಮೆಂಟ್ ಕಡೆಯಿಂದ ಒಂದು ನೀರಿಲ್ಲ, ಒಂದು
ಕರೆಂಟು ಇಲ್ಲ.
ಕರೆಂಟೇನೋ ನಾವು ಹಾಕ್ಕೊಂಡಿದ್ದೀವಿ, ಯಾರೇನು ಮಾತಾಡಲಿಲ್ಲ, ಮಾತಾಡಿಸ್ಲಿಲ್ಲ. ಆಯಿತಾ? ಒಂದು ಡಾಕ್ಟ್ರ್ ಸವಲತ್ತಿಲ್ಲ. ಇವತ್ತು ಇಷ್ಟೆಲ್ಲ ಚೆನ್ನಾಗಿ ನಾವು ದನ ಸಾಕೊಂಬಂದು, ಆಯಿತಾ, ಇವತ್ತು ನಾವೇನು ಒಂದು ಹೆಸರಿರಲಿ, ನಮ್ಮ ಹೆಸರಿಗೆ ಇವತ್ತು ನಮ್ಮ ತಾತ ನಮ್ಮಪ್ಪ ಮಾಡಿದಂಥ ಹೆಸರು ನಾವು ಉಳಿಸ್ಕೊಂಡು ಬಂದಿದ್ದೀವಿ ಅನ್ನೋದು ನಮಗೊಂದು ಇದಿರಲಿ ಅಂತಂದರೆ ಅದಕ್ಕೂ ಇಲ್ಲ.
ಹ್ಞೂ.
ಆಯಿತಾ? ಇಷ್ಟೆಲ್ಲ ಇನ್ನೇನಕ್ಕೆ ಗೌರ್ಮೆಂಟ್ ನಮ್ಗೆ ಸವಲತ್ತು ಕೊಡುತ್ತೆ ಹೇಳ್ರಿ?
ಹೌದು.
ರೈತರಿಗೆ ಇನ್ನೇನು ಸವಲತ್ತು ಕೊಡ್ತದೆ?
ಮಾತಾಡ್ತಾರೆ ರೈತರ ಸರ್ಕಾರ, ರೈತರ ಸರ್ಕಾರ.
ಮಾತು ಎತ್ತಿದ್ರೆ ರೈತರ ಸರ್ಕಾರ ರೈತರ ಸರ್ಕಾರ ಅಂತಾರಲ್ಲ, ಈ ಸರ್ಕಾರನ ಎಕಡೆ ತಗೊಂಡು ಹೊಡಿಬೇಕು ಯಾವನ ಕರೆಕ್ಟಾಗಿರೋನಾದ್ರೆ?
ಅಲ್ಲ, ಯಾವುದೇ ಸರ್ಕಾರ ಬಂದು ಹಿಂಗೆ ಮಾಡ್ತಾರೆ, ರೈತರಿಗೆ ಮೋಸನೇ ಮಾಡ್ತಾರೆ.
ಎಲ್ಲ ರೈತರಿಗೆ ಮೋಸ ಮಾಡೋರೆ. ಯಾವನ್ ರೈತರನ್ನ ಉದ್ಧಾರ ಮಾಡಿರೋ ತೋರಿಸ್ರಿ ನೋಡೋಣ.
ಯಾರು ಮಾಡಿಲ್ಲ. ಪ್ರತಿಯೊಂದು ಪಕ್ಷನೂ ಬಂದಾಗ ರೈತರು ಅಲ್ಲಿ ಇಲ್ಲಿ ಅಂತ ಹೇಳ್ತಾರೆ.
ಎಲ್ಲ ಮಿನಿಸ್ಟ್ರುಗಳೇ ನಾವು ರೈತರನ್ನ ಉದ್ಧಾರ ಮಾಡ್ತೀವಿ, ನಾವು ರೈತರನ್ನ ಉದ್ಧಾರ ಮಾಡ್ತೀವಿ. ಏನು ಉದ್ಧಾರ ಮಾಡೋರು ರೈತರನ್ನ?
ಒಂದು ಜಾತ್ರೆಗೆ ಬರಲ್ಲ, ಇಲ್ಲಿ ಬಂದು ನೋಡಲ್ಲ, ಏನು ವ್ಯವಸ್ಥೆ ಇಲ್ಲ.
ಇವತ್ತು ಅದೇ ಒಬ್ಬ ಮಿನಿಸ್ಟರ್ ಆಗಿರೋನು ಇವತ್ತು ಇಲ್ಲಿ ಜಾತ್ರೆಗೆ ಬಂದು ನೋಡಿ ಅದ್ರ ಕಷ್ಟ ಏನು ಸುಖ ಏನು ಅಂತ ವಿಚಾರಿಸಿದ್ದಾರ? ವಿಚಾರಿಸ್ತಾರ? ಹೋಗ್ಲಿ, ಯಾರು ವಿಚಾರಿಸ್ತಾರೆ ಹೇಳ್ರಿ?
ಎಲ್ಲೋ ಕುತ್ಕೊಂಡು ಎಲ್ಲೋ ಕೇಳ್ತಾರೆ.
ಎಲ್ಲೋ ಕೂತ್ಕೊಂತಾರೆ, ಎಲ್ಲೋ ಕೇಳ್ತಾರೆ. ಯಾವನೋ ಒಬ್ನ ಹೇಳ್ದ, ಅವನು ಹೋದ,
ಕರೆಕ್ಟ್ ಸ್ವಾಮಿ, ಅದು ಅದು ಕರೆಕ್ಟ್.
ಆಯ್ತಾ? ಅವನು ಹೇಳಿದ್ದ ಮಾತೇ ವೇದವಾಕ್ಯ. ಇಲ್ಲಿ ರೈತರ ಮಾತೇನು ವೇದವಾಕ್ಯ ಇಲ್ಲ.
ಇಲ್ಲ.
ಏನ್ಕ ರೈತರ ಮಾತು
ರೈತರು ಅವರು ಮಿನಿಸ್ಟರ್ ಆಗಿ ರೈತರು ಓಟ್ ಹಾಕ್ಬೇಕು, ಎಲ್ಲ ಮಾಡಬೇಕು. ರೈತರ ಅನುಕೂಲ ಮಾತ್ರ ಮಾಡ್ಬೇಕಾಗಿದ್ದಿಲ್ಲ. ಓಟ್ ಹಾಕಿದ್ಮೇಲೆ ಅವನಷ್ಟೇ ಸತ್ತ, ಅವನು
ಅಷ್ಟೇ ಅಷ್ಟೇ ಕರೆಕ್ಟಾಗಿ ಹೇಳಿದ್ರು ಅವರು.
ಸತ್ತ ಅವನು.
ರೈತನ ಸತ್ತ ಅಷ್ಟೇ.
ಅದು ಕರೆಕ್ಟಾಗಿ ಹೇಳಿದ್ರು.
ಓಟ್ ಹಾಕ್ಬಿಟ್ಟು ಅವನು ಹೋಗಿ ಅಲ್ಲಿ ಕೂತ್ಕೊಂತಾನೆ, ಅವನ್ ದುಡ್ಡು ಮಾಡೋದು ಅವನ ಹೆಂಡತಿ ಮಕ್ಳು ಬದುಕೋದು ನೋಡ್ತಾನೆ. ರೈತರ ಹೆಂಡತಿ ಮಕ್ಳು ಬದುಕೋದು ಯಾರು ನೋಡ್ತಾರೆ ಹೇಳ್ರಿ?
ಅದೇ ಯಾರಿಗೂ ಬೇಕಾಗಿಲ್ಲ ಇವ್ರಿಗೆ. ಅವ್ರು ಚೆನ್ನಾಗಿದ್ರೆ ಸಾಕು.
ಇವತ್ತು ಒಂದು ಜಾತ್ರೆ ಕಟ್ಟಬೇಕಾದ್ರೆ ಚರ್ಮಗಂಟು ರೋಗ ಅಂತೇಳಿ ಯಾವನೋ ಮಿನಿಸ್ಟ್ರು ಅವನೆಲ್ಲೋ ಕೂತ್ಕೊಂಡು ಅನೌನ್ಸ್ ಮಾಡ್ಬಿಟ್ಟ, ಇಲ್ಲಿ ಯಾವನೋ ಒಬ್ಬ ಡಾಕ್ಟ್ರ್ ಹೇಳ್ಬಿಟ್ಟ ಅಷ್ಟು ಸತ್ತವೆ ಇಷ್ಟು ಸತ್ತವೆ ಅಂತ. ಆ ನನ್ನ ಮಕ್ಳು ದುಡ್ಡು ಮಾಡ್ಕೊಳಕ್ ಅವ್ರೇನೋ ಮಾಡ್ಬಿಟ್ರು, ಹೇಳ್ಬಿಟ್ರು.
ಯಾವನ್ಗೆ 10 ರೂಪಾಯಿ ಪರಿಹಾರ ಕೊಟ್ಟವ್ರು ಕೇಳ್ರಿ ಇಲ್ಲಿ, ಕೇಳ್ರಿ ಅವನ್ನ.
ಆಯ್ತಾ? ಚರ್ಮಗಂಟು ರೋಗ ಸತ್ತಿರೋದ್ರಕ ಪರಿಹಾರ ಅಂತೇಳಿ ಮಾಡವ್ರೆ, ಎಷ್ಟೋ ಕೋಟಿ ತೆಗೆದವ್ರೆ.
ಯಾವನ್ 10 ರೂಪಾಯಿ ಕೊಟ್ಟವ್ರ ಉಗೀರಿ ಅವನ್ನ,
ಯಾವನ್ ಮಾಡವ್ನೆ?
ಉಗೀರಿ ಅವನ್ನ.
ಯಾರಕ್ ಕೊಟ್ಟವ್ರೆ?
ಎಷ್ಟು ಪರಿಹಾರ ಕೊಟ್ಟವ್ರ, ಎಷ್ಟು ಕೋಟಿ ಕೊಟ್ಟವ್ರ ಅವನ್ನ?
ಎಷ್ಟು ಕೊಟ್ಟವ್ರೆ?
ಶಾಂಕ್ಷನ್ ಮಾಡವ್ರೆ, ಎಷ್ಟಾಯ್ತು?
ರೈತರು ಹೋಗಿ ಏನಾನ ಇವ್ರು ಕೇಳವ್ರ, ನಮ್ಗೆ ದನ ಸತ್ತೋಯ್ತು ನೀವು ರೋಗ ಕೊಡ್ರಿ ದುಡ್ಡು ಕೊಡ್ರಿ ಅಂತ ಏನಾನ ಕೇಳಿದಾರ?
ಅದೆಷ್ಟೋ ಕೋಟಿ ಸ್ಯಾಂಕ್ಷನ್ ಮಾಡವ್ರೆ, ಪರಿಹಾರ ಮಾಡವ್ರೆ. ಅದು ಇವ್ರು ಕೊಟ್ಟಿಲ್ಲ, ಯಾವನ್ಗೂ ಕೊಟ್ಟಿಲ್ಲ,
ಹಾ, ಕೊಟ್ಟವ್ರ? ಯಾವನ್ಗ್ರಿ ಇವರು ಮಿನಿಸ್ಟರ್ ಆಗಿ ಅಲ್ಲಿ ಹೋಗಿ ಕೂತ್ಕೊಳಕ್ಕೆ ರೈತರು ಇಲ್ದೇ ಇದ್ರೆ ಇವ್ರು ಹೋಗಿ ಕೂತ್ಕೋತಾರ?
ಯಾವನ್ಗೂ ಕೊಟ್ಟಿಲ್ಲ. ಅದು ನಮ್ಮ ದುಡ್ಡಿಂದ ಅವ್ರು ತಿಂದು, ನಮ್ಮ ದುಡ್ಡಿಂದ ಅವ್ರು ತಿಂದು ಮಿನಿಸ್ಟರ್ ಆಗಿರೋದು, ಯಾರ ದುಡ್ಡಿಂದಲ್ಲ.
ಆಯ್ತಾ? ತಿಂದವ್ರೇನ್ರಿ? ರೈತರ ಕಷ್ಟ ಏನು ಅಂತ ಗೊತ್ತಾ? ಇವತ್ತು ಒಂದು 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 ಜೊತೆ ಎತ್ತು ಸಾಕ್ಬೇಕಾದ್ರೆ ಒಬ್ಬ ಮನುಷ್ಯನಿಗೆ ಅವನ ಕಷ್ಟ ಏನು ಅಂತ ಅವನಿಗೆ ಗೊತ್ತಿರುತ್ತೆ, ಇವ್ರಿಗೇನು ಗೊತ್ತಿರುತ್ತೆ?
ಹಾ, ಏನ್ ಗೊತ್ತಿರ್ತೈತೆ?
ಇವತ್ತು ಜಾತ್ರೆ ನಿಲ್ಸ್ಬಿಟ್ರು. ಇವತ್ತು ಎಷ್ಟೋ ಜನ ಇವತ್ತು ಒಂದ್ ಜೊತೆ ಎತ್ತೆಲ್ಲೋ ತಂದು ಮಾರ್ಕೊಂಡು ಅದ್ರಲ್ಲಿ ಬರೋ 3 ಕಾಸಿಗೆ ಹೆಂಡತಿ ಮಕ್ಳಿಗೆ ಊಟ ಹಾಕಂತವ್ರು ಎಷ್ಟೋ ಜನ ಇದ್ದಾರೆ.
ಹೌದು, ನಿಜ ಅದು.
ಆಯ್ತಾ? ಅವ್ರ ಬಾಯಿಗೆಲ್ಲ ಮಣ್ಣಾಕಿದ್ರಲ್ಲ, ನಿಮ್ಮ ಹೆಂಡತಿ ಮಕ್ಳ ಬಾಯಿಗೆ ಈ ಮಿನಿಸ್ಟರ್ ಹೆಂಡತಿ ಮಕ್ಳ ಬಾಯಿಗೆ ಮಣ್ಣಾಕ್ತಾರ ಯಾರನ?
ಹೌದು,
ಇವತ್ತು ಇಲ್ಲಿ ಜನಕ್ಕೆ ದನಕ್ಕೆ ಕುಡಿಯಕ್ ನೀರ್ ಇಲ್ದಿರಿದ್ರೆ ರೈತರು ಏನ್ ಕಷ್ಟ ಅಂತ ಗೊತ್ತು. ಅವ್ರ ಹೆಂಡತಿ ಮಕ್ಳಿಗೆ ನೀರ್ ಇಲ್ದ ಇದ್ರೆ ಅವ್ರು ಸುಮ್ಮನೆ ಇರ್ತಾರ? ನೋಡಿದಾರ ರೈತರ ಕಷ್ಟ ಏನು ಅಂತ ಈ ಬಳಿ ಮಕ್ಳು?
ಜನದ ಕತೆ ಬೇಡ, ದನಕ್ ನೀರಿಲ್ಲ ಅಂದ್ರೆ ದನಕ್ ನೀರಿಲ್ಲಿ 3 ಕಿಲೋಮೀಟರ್ ಹೋಗ್ಬೇಕು, 3 ಕಿಲೋಮೀಟರ್ ಹೋಗ್ಬೇಕು ನೀರು.
ದನದ ಕಷ್ಟ ಏನು ಅಂತ ಗೊತ್ತದ ಇವ್ರಿಗೆ?
ದನಕ್ ನೀರ್ ತರ್ಬೇಕಂದ್ರೆ 3 ಕಿಲೋಮೀಟರ್ ಹೋಗ್ಬೇಕು I ಘಾಟಿ ಜಾತ್ರೆನಾಗ.
ಇವತ್ತು ನಮ್ ರೈತರು ಮನ್ಸು ಮಾಡಿದ್ರೆ ಇಂಥ ಜಾತ್ರೆಗಳು 10 ಜಾತ್ರೆ ಸೇರಿಸ್ತಾರೆ. ಬೇಕಾದ್ರೆ ಈ ಇದವ್ರು ಒಬ್ರು ಒಂದ್ ಏನು ಕೊಡೋದೇ ಬೇಡ. ಆಯ್ತಾ? ರೈತರು ಮನ್ಸು ಮಾಡ್ಬಿಟ್ರೆ ಇಡೀ ಜಾತ್ರೆಗೆನೆ ಊಟ ಹಾಕ್ತಾರೆ. ಇವ್ರು ಹಾಕ್ತಾರ? ರೈತರ ಕಷ್ಟ ಏನು ಅಂತ ಗೊತ್ತಾ ಇವ್ರಿಗೆ?
ಇವ್ರಿಷ್ಟ ಬಂದಂಗೆ ಇವ್ರ ಸಮ್ಮೇಳನ, ಇನ್ನೊಂದು ಮತ್ತೊಂದು ಜಾತ್ರೆ.
ಇವ್ರು ಇಷ್ಟ ಯಾವ್ದನ ಒಂದು ಫಂಕ್ಷನ್ ಮಾಡ್ಬೇಕಾದ್ರೆ ಸಾವಿರಾರು ಕೋಟಿ ಬಿಡುಗಡೆ ಮಾಡ್ತಾರೆ. ರೈತರಿಗೆ ಯಾವ್ದನ ಬಿಡುಗಡೆ ಮಾಡವ್ರೆ ಇವರು? ರೈತರಿಗೆ ಚರ್ಮ ರೋಗ, ಚರ್ಮಗಂಟು ರೋಗ ಅಂತಂದ್ರು, ಎಷ್ಟೋ ದನ ಸತ್ತೋಗ್ಬಿಟ್ಟವೆ ಅಂದ್ರು. ಸತ್ತೋಗಿರೋ ದನಕ್ಕೆಲ್ಲ ಎಷ್ಟು ಪರಿಹಾರ ಕೊಟ್ಟವ್ರೆ?
ಸ್ಯಾಂಕ್ಷನ್ ಮಾಡವ್ರ ದುಡ್ಡು ಕೊಟ್ಟಿಲ್ಲ ಅವರು, ಅವ್ರು ಕೊಟ್ಟಿಲ್ಲ ಅವರು, ಯಾವನ್ಕೂ 10 ರೂಪಾಯಿ ಕೊಟ್ಟಿಲ್ಲ ಅವರು, ಯಾವನ್ಕೂ 10 ರೂಪಾಯಿ ಕೊಟ್ಟಿಲ್ಲ ಅವರು,
ಯಾರಿಗ್ ಸೇರದೆ ಲೆಕ್ಕ ಲೆಕ್ಕ ಯಾರಿಗ್ ಸೇರದೆ ಹೇಳಿ ಕೊಟ್ಟವ್ರ?
ಯಾರಿಗೂ 10 ರೂಪಾಯಿ ಕೊಟ್ಟಿಲ್ಲ ಅವರು.
ರೈತನ ಕಷ್ಟ ಏನು ಅಂತ ಗೊತ್ತಿಲ್ಲ.
ಸ್ಯಾಂಕ್ಷನ್ ಮಾಡೋರೆ, ದುಡ್ಡು ಕೊಟ್ಟಿಲ್ಲ ಅವರು.
ಇವತ್ತು ಇಡೀ ಕರ್ನಾಟಕದಾಗ ಎಲ್ಲಾ ಜಾತ್ರೆಗಳು ನಿಲ್ಸ್ಬಿಟ್ರಿ. ರೈತರು ಏನಾದ್ರು ವರ್ಷಕ್ಕೊಂದ್ ಜಾತ್ರೆ ಮಾಡೋದ್ ನಾವು
ವರ್ಷಕ್ಕೊಂದು ಮಾಡೋ ಜಾತ್ರೆಗೆ ವಾರಕ್ಕೊಂದು ತಿಂಗ್ಳಿಗೊಂದು ಫಂಕ್ಷನ್ ಮಾಡೋಕ್ಕೆ.
ಏನು ದಿನ ಜಾತ್ರೆ ಮಾಡ್ಕೊಂಡು ಕೂತ್ಕೊಂತಾರ ಇವ್ರಂಗೆ?
ಫಂಕ್ಷನ್ಗಳು ಮಾಡೋಕೆ ಇವ್ರಿಗೆ ಏನೂ ಇಲ್ಲ, ಇನ್ನೊಂದು ಮಾಡೋದಕ್ಕೆ ಇನ್ನೊಂದು ಮಾಡೋಕೆ ಅವ್ರಿಗೇನು ಇಲ್ಲ. ನಮಗೆ ಮಾತ್ರ ಚರ್ಮ ರೋಗ ಮಾತ್ರ ಇವ್ರಿಗೆ ಮಾಡ್ತಾ ಇದೆ.
ಅಲ್ಲ, ಇವತ್ತು ದನಿನ್ ಬೆಲೆ ಏನು ಅಂತ ಗೊತ್ತಿಲ್ಲ. ಇಷ್ಟುದ್ದ ಮಳೆ ಕರ ತಗೊಬೇಕು ಅಂದ್ರೂ 1 ಲಕ್ಷ 1.5 ಲಕ್ಷ ಕೊಡ್ಬೇಕು.
ಕೊಡ್ಬೇಕು.
ಆಯ್ತಾ? ಹಾ, ಮೋದಿ ಮೇಳ, ಕುಮಾರಸ್ವಾಮಿ ಮೇಳ, ಸಿದ್ದರಾಮಯ್ಯನ ಮೇಳ ಎಲ್ಲ ಆಗೋತದೆ.
ಅವಾಗ ಯಾವ ಕೊರೋನಾನು ಇಲ್ಲ, ಯಾವ್ದಿಲ್ಲ.
ಆವಾಗ ಯಾವ ಕೊರೋನಾನು ಇಲ್ಲ, ಏನೂ ಇಲ್ಲ. ಅವ್ರಿಗೆಲ್ಲ ರಾಜಕೀಯ ವ್ಯಕ್ತಿಗಳು. ಯಾಕಂದ್ರೆ ಈಗ ಬರ್ತಾರೆ ರೈತರ ಹತ್ರಕ್ಕೆ. ನಮ್ ರೈತರು ಅಂತ ಚಂಡಾಲ್ರು ಹೇಳ್ಬೇಕು ಅಂದ್ರೆ ಅವ್ರು ಬಂದಾಗ ಎಕಡೆ ತಗೊಂಡು ಹೊಡೆದು ಆಚೆ ಕಳ್ಸಿದ್ರೆ ಬುದ್ಧಿ ಕಲಿತಾರೆ ನಮ್ ರೈತರು.
ಯಾಕೆ ಬರ್ತಾವ್ರೆ ಅಂದ್ರೆ ಇನ್ 2 ತಿಂಗಳಾಯ್ತಲ್ಲ ಎಲೆಕ್ಷನ್.
ಅರ್ಥ ಆಯ್ತಾ? ಆವಾಗ ನನ್ನ ಮಕ್ಳು ಬುದ್ಧಿ ಕಲಿತಾರೆ. ನಮ್ ರೈತರಲ್ಲಿ ನಮ್ ರೈತರು ಚಂಡಾಲ್ರು. ಯಾಕೆ ಗೊತ್ತಾ? ಅವರು ಏನೋ ಎಂಜಲ್ ಕಾಸು ಕೊಡ್ತಾರಲ್ಲ, ಅವ್ರ ಕಾಸು ಇವ್ರು ತಗೊಂಬಿಡ್ತಾರೆ.
ಹಾಂ,
ಆಯ್ತಾ? ಅಣ್ಣ ಬಾಣ್ಣ ಹಾಕಿದ್ರು ಓಟು, ಅವರು ಓಟ್ ಹಾಕ್ಸ್ಕೊಂಡು ಹೋದ್ರು.
ಹೌದು ಹೌದು, ನಿಜ ಅದು.
ಕಿತ್ಕೊ ಹೋಗ್ರಿ ನಮ್ಮ ಹೋಗಿ ಅಲ್ಲಿ ಕೂತ್ಕೊಂಡಿರ್ತಾರೆ.
ಹಾಂ.
ಇವತ್ತು ರೈತರು ಹಿಂಗ್ ಮಾಡ್ಕೊಳ್ತಿದ್ರಲ್ಲ, ಈ ಪುಡಿ ರಾಜಕೀಯಗಳವರೆಲ್ಲ ಇವರು ಪುಡಾರಿಗಳು, ಇವರೆಲ್ಲ ಏನ್ ಮಾಡಿದ್ರು? ರೈತರ ಕಷ್ಟ ಏನು ಅಂತ ಅವ್ರಿಗೆ ಹೇಳಿದ್ರ? ಅವ್ರಿಗೆ ಯಾರೋ ಒಬ್ನ ಹೇಳ್ದ, ಅವನ ಅಲ್ಲಿ ಕೂತ್ಕೊಂಡು ಏನೋ ಒಂದು ಆರ್ಡರ್ ಪಾಸ್ ಮಾಡ್ಬಿಟ್ಟ. ಅವನ್ ಬಂದು ಇಲ್ಲಿ ನೋಡಿದ್ನ? ಅವನ್ ಬಂದು ನೋಡ್ತಾನ?